ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಹರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ್ರ ಮಾನಸದ ಅಧ್ಯಾಯಗಳಿಗೆ ಕಥನಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶಿವನು ವಟವೃಕ್ಷದ ಕೆಳಗೆ ಕುಳಿತು ವಿಶ್ರಮಿಸಿಕೊಳ್ಳುತ್ತಿರುವಾಗ ಪಾರ್ವತಿಯು ಆತನ ಬಳಿಗೆ ಬಂದು ಪೂರ್ವಜನ್ಮದಲ್ಲಿ ತನಗುಂಟಾಗಿದ್ದ ಶ್ರೀರಾಮಚಂದ್ರನ ಕುರಿತಾದ ಸಂದೇಹವನ್ನು ನಿವಾರಿಸಿಕೊಳ್ಳಲು ಬಯಸುತ್ತಾಳೆ. ಆಗ ಪ್ರೇಮದಿಂದ ಪರಶಿವನು ಆಕೆಗೆ ಶ್ರೀರಾಮಚಂದ್ರ ಪ್ರಭುವಿನ ಕಥೆಯನ್ನು ಹೇಳುತ್ತಾ ಯಾವ ಯಾವ ಕಾರಣಗಳಿಂದಾಗಿ ಭಗವಂತನು ಭೂಮಿಯಲ್ಲಿ ಅವತರಿಸುತ್ತಾನೆ ಅದರ ಹಿನ್ನೆಲೆಗಳನ್ನು ಹೇಳುತ್ತಾ ನಾರದರ ಶಾಪವೂ ಒಂದು ಕಾರಣವಾಗಿ ಭಗವಂತನು ಭೂಮಿಯಲ್ಲಿ ಅವತರಿಸುತ್ತಾನೆ ಎಂದು ಹೇಳುತ್ತಾನೆ. ನಾರದರಂತಹ ಹರಿಭಕ್ತರು ಭಗವಂತನಿಗೇ ಶಾಪವನ್ನು ಕೊಡಲು ಆ ರೀತಿ ಅವರು ಮಾಯಾ ಮೋಹವಶಕ್ಕೆ ಒಳಗಾಗಲು ಕಾರಣವೇನೆಂದು ಪಾರ್ವತಿಯು ಕೇಳಿದಾಗ ಶಿವನು ನಕ್ಕು ನುಡಿದನು. ಜಗತ್ತಿನಲ್ಲಿ ಅಜ್ಞಾನಿಯೂ ಯಾರೂ ಇಲ್ಲ, ಜ್ಞಾನಿಯೂ ಇಲ್ಲ. ಶ್ರೀ ರಘುನಾಥನ ಸಂಕಲ್ಪಾನುಸಾರವಾಗಿಯೇ ಎಲ್ಲವೂ ನಡೆಯುತ್ತಾಗಿದೆ. ಯಾಜ್ಞವಲ್ಕ್ಯರು ಹೇಳುತ್ತಾರೆ, ಹೇ ಭರದ್ವಾಜ, ನಾನು ಶ್ರೀರಾಮಚಂದ್ರನ ಗುಣಗಳ ಕಥೆಯನ್ನು ಹೇಳುತ್ತೇನೆ, ನೀನು ಆದರದಿಂದ ಆಲಿಸು. ತುಳಸಿದಾಸರು ಹೇಳುತ್ತಾರೆ, ಮನಸ್ಸೇ, ದುರಭಿಮಾನವನ್ನು ಗರ್ವವನ್ನು ತೊರೆದು ಭವಭಂಜಕನಾದ ರಘುನಾಥನನ್ನು ಭಜಿಸು. ಹಿಮಾಲಯ ಪರ್ವತದಲ್ಲಿ ಅತಿ ಪವಿತ್ರವಾದ ಒಂದು ಗುಹೆಯಿತ್ತು. ಅದರ ಸಮೀಪದಲ್ಲಿ ನಿರ್ಮಲವಾದ ಗಂಗಾ ನದಿಯು ಹರಿಯುತ್ತಿದ್ದಳು. ಆ ಪರಮ ಪವಿತ್ರವೂ ಸುಂದರವೂ ಆದ ಆಶ್ರಮವನ್ನು ಕಂಡು ನಾರದ ಮುನಿಯ ಮನಸ್ಸು ಪ್ರಫುಲ್ಲಗೊಂಡಿತು. ಸುಂದರವಾದ ಆ ಪರ್ವತ ಶಿಖರಗಳು, ನದಿ, ವನಗಳು ಇವುಗಳನ್ನು ನೋಡಿ ನಾರದರಿಗೆ ಭಗವಾನ್ ಲಕ್ಷ್ಮೀಪತಿಯ ಚರಣಗಳಲ್ಲಿ ಪ್ರೇಮ ಭಕ್ತಿ ಉಕ್ಕಿ ಹರಿಯಿತು. ಹರಿಸ್ಮರಣೆ ಪ್ರಾರಂಭಿಸುತ್ತಲೇ ಅವರಿಗೆ ನಿಂತಲ್ಲಿ ನಿಲ್ಲಬೇಡ ಎಂದು ದಕ್ಷ ಬ್ರಹ್ಮನು ಕೊಟ್ಟ ಶಾಪ ಪ್ರಭಾವವೂ ಕೂಡ ಉಂಟಾಗಲಿಲ್ಲ. ಅವರ ಮನಸ್ಸು ಸಹಜವಾಗಿಯೇ ನಿರ್ಮಲವಾಗಿದ್ದುದರಿಂದ ಬೇಗನೆ ಸಮಾಧಿ ಹತ್ತಿತು. ನಾರದ ಮುನಿಯ ಆ ತಪೋನಿಮಗ್ನ ಸ್ಥಿತಿಯನ್ನು ಕಂಡ ದೇವೇಂದ್ರನು ಭಯಗೊಂಡನು. ಕೂಡಲೇ ಅವನು ಮನ್ಮಥನನ್ನು ಕರೆಸಿ ಆದರ ಸತ್ಕಾರಗೈದು ಹೇಳಿದನು, ನನ್ನ ಹಿತಕ್ಕಾಗಿ ನೀನು ನಿನ್ನ ಸಹಾಯಕರೊಂದಿಗೆ ಹೋಗಿ ನಾರದರ ತಪಸ್ಸನ್ನು ಭಂಗಗೊಳಿಸಬೇಕು. ಇದನ್ನು ಕೇಳಿ ಮೀನಕೇತನನಾದ ಕಾಮದೇವನು ಹರ್ಷದಿಂದ ಹೊರಟು ಹೋದನು. ದೇವಋಷಿ ನಾರದರು ನನ್ನ ಅಮರಾವತಿಯನ್ನು ಬಯಸುತ್ತಿರುವರು ಎಂದು ಇಂದ್ರನ ಮನದಲ್ಲಿ ಭಯವಿತ್ತು. ಜಗತ್ತಿನಲ್ಲಿ ಕಾಮಿಗಳು ಲೋಭಿಗಳು ಕುಟಿಲ ಕಾಗೆಯಂತೆ ಯಾರನ್ನು ಕಂಡರೂ ಹೆದರುತ್ತಾರೆ. ಮೂಳೆಯೊಂದನ್ನು ಕಚ್ಚಿಕೊಂಡಿದ್ದ ಒಂದು ಮೂರ್ಖ ನಾಯಿಯು ಸಿಂಹವನ್ನು ಕಂಡದ್ದೇ ತಡ ನನ್ನ ಮೂಳೆಯನ್ನು ಅದೆಲ್ಲಿ ಕಸಿದುಕೊಳ್ಳುವುದೋ ಎಂದು ಓಡಿ ಹೋಗುವಂತೆಯೇ ಇಂದ್ರನಿಗೂ ನಾರದನು ನನ್ನ ರಾಜ್ಯವನ್ನು ಕಸಿದುಕೊಳ್ಳುವರು ಎಂದು ಯೋಚಿಸಲು ನಾಚಿಕೆಯಾಗಲಿಲ್ಲ. ಅಧಿಕಾರವೇ ಹಾಗೆ. ಯಾರು ಭೋಗಭಾಗ್ಯಗಳನ್ನು ಹಿಡಿದಿಟ್ಟುಕೊಳ್ಳಲು ಪ್ರಯತ್ನಿಸುವರೋ ಅವರಿಗೆ ಅದನ್ನು ಯಾರಾದರೂ ಕಸಿದುಕೊಂಡಾರು ಎಂಬ ಭಯ ಇದ್ದೇ ಇರುತ್ತದೆ.
ನಾರದರು ಇರುವ ಆಶ್ರಮಕ್ಕೆ ಹೋದ ಮನ್ಮಥನು ತನ್ನ ಮಾಯೆಯಿಂದ ಅಲ್ಲಿ ವಸಂತ ಋತುವನ್ನು ನಿರ್ಮಿಸಿದನು. ವಿವಿಧ ಮರಗಳಲ್ಲಿ ರಂಗುರಂಗಾದ ಹೂಗಳು ಅರಳಿದವು. ಕೋಗಿಲೆಗಳು ಪಂಚಮದ ಇಂಚರಗೈದವು. ದುಂಬಿಗಳು ಝೇಂಕರಿಸಿದವು. ಕಾಮಾಗ್ನಿಯನ್ನು ಕೆರಳಿಸುವ ತಂಗಾಳಿ ಮೆಲುಗಾಳಿ ತಂಬೆಲರು ಸೂಸಿದವು. ಕಾಮಕಲಾ ಪ್ರವೀಣೆಯರಾದ ರಂಬೆಗೆ ಮೊದಲಾದ ನವ ಯುವತಿಯರಾದ ದೇವಾಂಗನೆಯರು ಬಹುವಿಧವಾದ ರಾಗಾಲಾಪಗಳಿಂದ ಹಾಡತೊಡಗಿದರು. ಕೈಯಲ್ಲಿ ಚೆಂಡು ಹಿಡಿದು ನಾನಾ ವಿಧವಾದ ಆಟ ಆಡತೊಡಗಿದರು. ತನ್ನ ಈ ಸಹಾಯಕರನ್ನು ಕಂಡು ಕಾಮದೇವನು ಹಿಗ್ಗಿ ಹೋದನು. ಅನಂತರ ಅವನು ನಾನಾ ವಿಧವಾದ ಮಾಯಾಜಾಲವನ್ನು ಬೀಸಿದ. ಆದರೆ ಕಾಮದೇವನ ಯಾವ ಆಟವೂ ನಾರದ ಮುನಿಯ ಮುಂದೆ ಸಾಗಲಿಲ್ಲ. ಆಗ ಪಾಪಿಯಾದ ಕಾಮನಿಗೆ ತಾನು ಎಲ್ಲಿ ನಾಶವಾಗಿ ಬಿಡುವೆನೋ ಎಂಬ ಭಯವಾಯಿತು. ಭಗವಾನ್ ಶ್ರೀಹರಿಯ ರಕ್ಷಣೆಯಲ್ಲಿ ಇರುವವರಿಗೆ ಯಾರಾದರೂ ಕೇಡು ಬಗೆಯಲು ಸಾಧ್ಯವೇ? ಮನ್ಮಥನು ತನ್ನ ಸೋಲನ್ನು ಒಪ್ಪಿಕೊಂಡು ಹೆದರಿ ತನ್ನ ಸಹಾಯಕರೊಂದಿಗೆ ನಾರದ ಮುನಿಯ ಕಾಲುಗಳನ್ನು ಹಿಡಿದುಕೊಂಡು ವಿನಯದಿಂದ ಬೇಡಿಕೊಂಡನು. ನಾರದರ ಮನಸ್ಸಿನಲ್ಲಿ ಸ್ವಲ್ಪವೂ ಕೋಪ ಬರಲಿಲ್ಲ. ಅವರು ಪ್ರಿಯವಚನವನ್ನು ಕೇಳಿ ಹೇಳಿ ರಾ ಕಾಮನನ್ನು ಸಮಾಧಾನಗೊಳಿಸಿದರು. ಅನಂತರ ಅವನು ಮುನಿಯ ಕಾಲಿಗೆರಗಿ ಅವರ ಅಪ್ಪಣೆ ಪಡೆದು ತನ್ನ ಸಂಗಡಿಗರೊಂದಿಗೆ ಬಂದ ದಾರಿ ಹಿಡಿದನು. ಅವನು ದೇವೇಂದ್ರನ ಆಸ್ಥಾನಕ್ಕೆ ಹೋಗಿ ತನ್ನ ಪ್ರಯತ್ನ ವೈಫಲ್ಯವನ್ನು, ನಾರದರ ತಪೋನಿಷ್ಠೆಯ ಗರಿಮೆಯನ್ನು ವಿವರಿಸಿದನು. ಅದನ್ನು ಕೇಳಿ ಎಲ್ಲರೂ ಆಶ್ಚರ್ಯಪಟ್ಟರು. ಅವರು ನಾರದರನ್ನು ಕೊಂಡಾಡಿ ಶ್ರೀಹರಿಗೆ ತಲೆಬಾಗಿದರು. ಇತ್ತ ನಾರದರು ಕಾಮನನ್ನು ಜಯಿಸಿದೇ ಎಂಬ ಗರ್ವದಿಂದ ಒಡಗೊಂಡು ಪರಶಿವನ ಬಳಿಗೆ ಹೋದರು. ಅವರು ಶಿವನ ಬಳಿ ತನ್ನ ಕಾಮ ವಿಜಯದ ಕಥೆಯನ್ನು ಹೇಳಿಕೊಂಡರು. ಮಹಾದೇವನು ನಾರದರನ್ನು ತನ್ನ ಪ್ರಿಯನೆಂದು ಬಗೆದು, ಮುನೀಶ್ವರ, ನೀನು ನನಗೆ ಹೇಳಿದಂತೆ ಈ ಕಾಮ ವಿಜಯದ ವೃತ್ತಾಂತವನ್ನು ಶ್ರೀಹರಿಯ ಮುಂದೆ ಹೇಳಬೇಡ. ಅದರ ಪ್ರಸಂಗ ಬಂದರೂ ಅದನ್ನು ಮರೆಯಾಗಿಸಿಬಿಡು ಎಂದು ಈ ಪ್ರಕಾರ ಸಲಹೆ ನೀಡಿ ಎಚ್ಚರಿಸಿದರು. ಶಿವನ ಹಿತವಚನಗಳು ನಾರದರಿಗೆ ಪಥ್ಯವಾಗಲಿಲ್ಲ. ಎಲೈ ಭರದ್ವಾಜ, ಅನಂತರ ಜರುಗಿದ ವಿನೋದದ ಕಥೆಯನ್ನು ಕೇಳು. ಶ್ರೀಹರಿಯ ಇಚ್ಛೆಯು ಬಲವತ್ತರವಾದುದು. ಶ್ರೀರಾಮನ ಸಂಕಲ್ಪದಂತೆಯೇ ಎಲ್ಲವೂ ನಡೆಯುತ್ತದೆ. ಅದಕ್ಕೆ ವಿರುದ್ಧವಾಗಿ ಏವ ಯಾವುದೂ ನಡೆಯಲಾರದು. ತೇನ ವಿನಾ ತೃಣಮಪಿ ನ ಚಲತಿ. ಶಿವನ ಹಿತವಚನಗಳು ನಾರದರಿಗೆ ಹಿಡಿಸಲಿಲ್ಲ. ಆಗ ಅವರು ಅಲ್ಲಿಂದ ಬ್ರಹ್ಮಲೋಕಕ್ಕೆ ನಡೆದರು. ಬಳಿಕ ಗಾನವಿದ್ಯಾ ಪ್ರವೀಣರಾದ ನಾರದರು ಕೈಯಲ್ಲಿ ಮಹತಿ ಎಂಬ ಶ್ರೇಷ್ಠವಾದ ವೀಣೆಯನ್ನೆತ್ತಿಕೊಂಡು ಶ್ರೀಹರಿಯ ಗುಣಗಾನವನ್ನು ಮಾಡುತ್ತಾ ವೇದ ಶಿರೋಭೂಷಣನಾದ ಲಕ್ಷ್ಮೀ ನಿವಾಸನಾದ ಶ್ರೀಮನ್ನಾರಾಯಣನಿದ್ದ ಕ್ಷೀರಸಾಗರವನ್ನು ಸೇರಿದರು.
ರಮಾ ನಿಕೇತನನಾದ ಭಗವಾನ್ ಶ್ರೀವಿಷ್ಣುವು ದಿಗ್ಗನೆದ್ದು ಆನಂದದಿಂದ ಮುಗುಳ್ನಗುತ್ತಾ ನಾರದರನ್ನು ಸ್ವಾಗತಿಸಿ ಇಂತೆಂದನು: ಮುನಿಗಳೇ, ಬಹುದಿನಗಳಾದ ಮೇಲೆ ನಿಮ್ಮ ದಯೆ ನಮ್ಮ ಮೇಲಾಗಿದೆ. ಶಿವನು ಮೊದಲೇ ಎಚ್ಚರಿಸಿದ್ದರೂ ನಾರದರು ಕಾಮ ವಿಜಯದ ಕಥೆಯನ್ನು ಮಹಾವಿಷ್ಣುವಿನ ಬಳಿ ವಿಸ್ತಾರವಾಗಿ ಹೇಳಿದರು. ರಘುಪತಿಯ ಮಾಯೆಯು ಅತ್ಯಂತ ಪ್ರಚಂಡವಾದುದು. ಅದರ ಬಲೆಗೆ ಬೀಳದವರು ಈ ಜಗತ್ತಿನಲ್ಲಿ ಯಾರಿದ್ದಾರೆ? ಶ್ರೀ ಮಹಾವಿಷ್ಣುವು ಉದಾಸೀನ ಭಾವದಿಂದ ಅವರ ಮಾತುಗಳನ್ನು ಕೇಳಿ ಮೃದು ಮಧುರವಾಗಿ ನಾರದರಲ್ಲಿ ಇಂತೆಂದನು: ಮುನಿವರ್ಯ, ನಿಮ್ಮ ಸ್ಮರಣೆ ಮಾಡಿದ ಮಾತ್ರದಿಂದಲೇ ಜನರ ಮೋಹ, ಮದ, ಕಾಮ, ಅಭಿಮಾನ ಇವುಗಳು ತೊಲಗಿ ಹೋಗುತ್ತವೆ. ಅಂತಹುದರಲ್ಲಿ ನಿಮ್ಮನ್ನು ಕೇಳಬೇಕೇ? ಈ ರೀತಿ ಸ್ವಯಂ ವಿಷ್ಣುವೇ ಹೊಗಳಿದರೆ ಇನ್ನು ನಾರದರ ಸ್ಥಿತಿ ಏನು? ಮುನೀಶ್ವರರೇ, ಹೃದಯದಲ್ಲಿ ಜ್ಞಾನ ವೈರಾಗ್ಯಗಳು ಇಲ್ಲದವರು ಮೋಹಕ್ಕೆ ವಶರಾಗುತ್ತಾರೆ. ನೀವಾದರೂ ನೈಷ್ಠಿಕ ಬ್ರಹ್ಮಚಾರಿಗಳು, ಸ್ಥಿತಪ್ರಜ್ಞರು. ಹಾಗಿರುವಾಗ ನಿಮ್ಮನ್ನು ಕಾಮದೇವನು ಹೇಗೆ ಕಾಡಬಲ್ಲನು? ನಾರದರು ಹೆಮ್ಮೆಯಿಂದ ಬೀಗಿ ಹೇಳಿದರು, ಭಗವಂತ, ಇವೆಲ್ಲ ನಿನ್ನ ಅನುಗ್ರಹ ಫಲವೇ. ಕರುಣಾನಿಧಿಯಾದ ಭಗವಂತನು ಯೋಚಿಸಿ ನೋಡಿದನು. ಈ ನಾರದರ ಮನದಲ್ಲಿ ಗರ್ವದ ಹೆಮ್ಮರ ಮೊಳೆತಿದೆ. ನಾನು ಅದನ್ನು ಈಗಲೇ ಕಿತ್ತೆಸೆಯುತ್ತೇನೆ. ಭಕ್ತರನ್ನು ಕಾಪಾಡುವುದೇ ನನ್ನ ಪ್ರತಿಜ್ಞೆಯಾಗಿದೆ. ನಾರದ ಮುನಿಯ ಶ್ರೇಯಸ್ಸು ಆಗಿ ನನ್ನ ಲೀಲೆಯು ನಡೆಯುವಂತೆ ಉಪಾಯ ಮಾಡುವೆನು. ಆಗ ನಾರದರು ಹರಿಯ ಚರಣಗಳಿಗೆ ಎರಗಿ ಹೊರಟು ಹೋದರು. ಅವರ ಹೃದಯದಲ್ಲಿ ಅಭಿಮಾನವು ಎಮ್ಮಡಿಸಿತು. ಆಗಲೇ ಶ್ರೀಪತಿಯು ತನ್ನ ಮಾಯೆಯನ್ನು ಪ್ರೇರೇಪಿಸಿದನು. ಆ ಮಾಯೆಯ ಚರ್ಯೆಯ ಪ್ರಾಬಲ್ಯವನ್ನು ಕೇಳು. ವಿಷ್ಣುಮಾಯ ಪ್ರಭಾವದಿಂದ ಮಾರ್ಗ ಮಧ್ಯದಲ್ಲೇ ನೂರು ಯೋಜನ ವಿಸ್ತೀರ್ಣವುಳ್ಳ ನಗರವೊಂದು ನಿರ್ಮಿತವಾಯಿತು. ಅದರಲ್ಲಿ ನಿರ್ಮಿತವಾದ ವಿವಿಧವಾದ ಭವನ ವೀಥಿಗಳ ಶೋಭೆಯಿಂದ ಆ ಮಹಾನಗರವು ವೈಕುಂಠಕ್ಕಿಂತಲೂ ಮಿಗಿಲಾಗಿತ್ತು. ಆ ನಗರದಲ್ಲಿದ್ದ ಸ್ತ್ರೀ ಪುರುಷರೆಲ್ಲರೂ ರತಿ ಮನ್ಮಥರೇ ಮೈದಳೆದು ಬಂದಿರುವರೋ ಎಂಬಂತೆ ಅತಿ ಸುಂದರರಾಗಿದ್ದರು. ಆ ನಗರವನ್ನು ಶೀಲನಿಧಿ ಎಂಬ ರಾಜನು ಆಳುತ್ತಿದ್ದನು. ಅವನ ಬಳಿ ಅಸಂಖ್ಯಾತ ಆನೆ, ಕುದುರೆ, ಸೈನಿಕರಿದ್ದರು. ಅವನ ಅವನ ವಿಭವ ವಿಲಾಸಗಳು ಇಂದ್ರವೈಭವಕ್ಕೆ ನೂರು ಪಟ್ಟು ಹೆಚ್ಚಾಗಿಯೇ ಇತ್ತು. ಅವನು ರೂಪ, ತೇಜಸ್ಸು, ಬಲ ಹಾಗೂ ನೀತಿಯ ನಿಲಯನಾಗಿದ್ದನು. ಆತನಿಗೆ ವಿಶ್ವಮೋಹಿನಿ ಎಂಬ ಕನ್ಯೆಯಿದ್ದಳು. ಅವಳ ಅಂದ ಚಂದವನ್ನು ಕಂಡರೆ ಲಕ್ಷ್ಮೀದೇವಿಯು ಮೋಹಗೊಳ್ಳುತ್ತಿದ್ದಳು. ಸರ್ವಗುಣ ಸಂಪನ್ನೆಯಾದ ಆ ರಾಜಕುಮಾರಿಯು ವಿಶ್ ಮಹಾವಿಷ್ಣುವಿನ ಮಾಯಾಶಕ್ತಿಯೇ ಆಗಿದ್ದಳು. ಅವಳ ಶೋಭೆಯು ವರ್ಣನಾತೀತವು. ಆ ರಾಜಕುಮಾರಿಯ ಸ್ವಯಂವರ ಏರ್ಪಟ್ಟಿತ್ತು. ಇದರಿಂದಾಗಿ ಅಲ್ಲಿ ಅಸಂಖ್ಯಾತ ರಾಜರು ಬಂದಿದ್ದರು. ಅತಿ ಕುತೂಹಲದಿಂದ ನಾರದರು ಅಲ್ಲಿಗೆ ಹೋಗಿ ನಗರವಾಸಿಗಳಿಂದ ವಿಷಯವನ್ನು ತಿಳಿದುಕೊಂಡರು. ಮತ್ತೆ ನೇರವಾಗಿ ರಾಜನ ಅರಮನೆಗೆ ಹೋದರು. ಅರಸನು ನಾರದ ಮುನಿಯನ್ನು ಸತ್ಕರಿಸಿ ಪೂಜಿಸಿ ಆಸನದಲ್ಲಿ ಕುಳ್ಳಿರಿಸಿದನು.
ಅನಂತರ ಅವನು ರಾಜಕುಮಾರಿಯನ್ನು ಕರೆದುಕೊಂಡು ಬಂದು ನಾರದರಿಗೆ ತೋರಿಸಿ ಹೇಳಿದನು, ಮುನೀಶ್ವರ, ನೀವು ಈಕೆಯ ಗುಣದೋಷಗಳನ್ನು ಪರಿಶೀಲಿಸಿ ತಿಳಿಸಿರಿ. ರಾಜಕುಮಾರಿಯ ರೂಪವನ್ನು ಕಂಡೊಡನೆ ನಾರದ ಮುನಿಯ ವೈರಾಗ್ಯವೆಲ್ಲವೂ ಮಾಯವಾಯಿತು. ಅವಳನ್ನೇ ತದೇಕ ದೃಷ್ಟಿಯಿಂದ ನೋಡುತ್ತಲೇ ಇದ್ದರು. ಅವಳ ಶುಭ ಲಕ್ಷಣಗಳನ್ನು ನೋಡಿ ನಾರದರು ತನ್ನನ್ನು ತಾನೇ ಮೈಮರೆತರು. ಹೃದಯದಲ್ಲಿ ಹರ್ಷಿತರಾದರು. ಆದರೆ ವ್ಯಕ್ತವಾಗಿ ಆಕೆಯ ಲಕ್ಷಣಗಳನ್ನು ಹೇಳಲಿಲ್ಲ. ತನ್ನಲ್ಲೇ ತಾನು ತರ್ಕಿಸಿಕೊಂಡನು, ಇವಳನ್ನು ವಿವಾಹವಾಗುವನು ಅಮರನಾಗುವನು, ಅವನ ಜನ್ಮವು ಧನ್ಯವು, ಅವನು ಸರ್ವ ವಿಜೇತನಾಗುವನು, ರಣರಂಗದಲ್ಲಿ ಅವನನ್ನು ಯಾರೂ ಗೆಲ್ಲಲಾರರು, ಇವಳು ವರಿಸುವವನನ್ನು ಚರಾಚರ ಜೀವಿಗಳೆಲ್ಲರೂ ಸೇವೆ ಮಾಡುವರು. ನಾರದರು ಈ ವಿಧವಾಗಿ ಆಕೆಯ ಶುಭ ಲಕ್ಷಣಗಳನ್ನು ಮನಸ್ಸಿನಲ್ಲೇ ಇರಿಸಿಕೊಂಡರು. ಕೆಲವನ್ನು ತಾನೇ ಕಲ್ಪಿಸಿ ರಾಜನಿಗೆ ಹೇಳಿದರು. ಇವಳು ಬಹು ಅದೃಷ್ಟವಂತೆ ಎಂದು ತಿಳಿಸಿ ಹೊರಟು ಹೋದರು. ಬಳಿಕ ಅವರು ತನ್ನಲ್ಲೇ ತಾನು ಆಲೋಚಿಸತೊಡಗಿದರು. ಈ ರಾಜಕುಮಾರಿಯು ನನ್ನನ್ನೇ ವರಿಸುವಂತೆ ಮಾಡಬೇಕು. ಈಗ ಜಪ ತಪಗಳಿಗೆ ಸಮಯವಿಲ್ಲ. ವಿಧಾತ, ಈ ಹೆಣ್ಣು ನನಗೆ ಹೇಗೆ ದೊರಕುವಳು? ಈಗ ನಾನು ಆ ರಾಜಕುಮಾರಿಯು ನನ್ನನ್ನು ನೋಡುತ್ತಲೇ ಮಾರುಹೋಗಿ ನನ್ನ ಕೊರಳಿಗೆ ಜಯಮಾಲೆ ಹಾಕುವಂತಹ ಅದ್ಭುತ ಸುಂದರವಾದ ರೂಪವನ್ನು ಪಡೆಯಬೇಕು. ಈ ಕ್ಷಣದಲ್ಲೇ ಶ್ರೀಹರಿಯ ಬಳಿಗೆ ಹೋಗಿ ಅವನ ರೂಪ ಸೌಂದರ್ಯವನ್ನು ಕೇಳುವೆನು, ಕೇಳಿಕೊಳ್ಳುವೆನು. ಆದರೆ ಅಲ್ಲಿಗೆ ಹೋಗಲು ತುಂಬಾ ಸಮಯ ಬೇಕಲ್ಲ. ಆ ಹರಿಯಂತೆ ನನ್ನ ಹಿತವನ್ನು ಬಯಸುವವರು ಬೇರೆ ಯಾರೂ ಇಲ್ಲ. ಈಗ ಅವನೇ ನನಗೆ ದಿಕ್ಕು ಎಂದು ಭಾವಿಸಿಕೊಂಡು ನಾರದರು ಶ್ರೀಹರಿಯನ್ನು ಅನೇಕ ವಿಧದಿಂದ ಪ್ರಾರ್ಥಿಸಿದರು. ಆಗ ಲೀಲಾಮಯನು ಕೃಪಾಳುವೂ ಆದ ಭಗವಂತನು ತತ್ಕ್ಷಣದಲ್ಲಿ ಅಲ್ಲೇ ಪ್ರತ್ಯಕ್ಷನಾದನು. ಆ ಪ್ರಭುವನ್ನು ನೋಡಿ ಮುನೀಶ್ವರರು ಹೆಚ್ಚಿನ ಸಂತಸಪಟ್ಟರು. ಅವರ ಕಣ್ಣುಗಳು ಅರಳಿದವು. ಇನ್ನು ನನ್ನ ಕೆಲಸ ಕೈಗೂಡಿದಂತೆಯೇ ಎಂದು ಹರ್ಷಿತರಾದರು. ನಾರದರು ಆರ್ತರಾಗಿ ಭಗವಂತನಿಗೆ ತನ್ನ ಎಲ್ಲ ವಿಷಯವನ್ನು ಹೇಳಿಕೊಂಡರು. ವಿನೀತರಾಗಿ ಅಂಗಲಾಚಿದರು. ನೀನು ನಿನ್ನ ಸೌಂದರ್ಯವನ್ನು ನನಗೆ ಕರುಣಿಸು, ನಾನು ಅವಳನ್ನು ತಪ್ಪದೇ ವಿವಾಹವಾಗುವೆನು. ಪ್ರಭು, ನನಗೆ ಬೇಗನೆ ಒಳ್ಳೆಯದಾಗುವಂತೆ ಮಾಡು. ನಾನು ನಿನ್ನ ದಾಸನಲ್ಲವೇ? ನನಗೆ ಹಿತವಾಗುವಂತೆ ಅನುಗ್ರಹಿಸು. ದೀನ ದಯಾಳುವಾದ ಮಹಾವಿಷ್ಣುವು ತನ್ನ ವಿಶಾಲ ಮಾಯಾ ಪ್ರಭಾವವನ್ನು ನೋಡಿ ಮನಸ್ಸಿನಲ್ಲೇ ನಕ್ಕು ಬಿಟ್ಟನು. ಎಲೈ ನಾರದ ಮಹರ್ಷಿಯೇ, ನಿನಗೆ ಪರಮಹಿತವಾದುದನ್ನು ತಪ್ಪದೆ ನಾನು ಮಾಡುತ್ತೇನೆ, ಬೇರೇನೂ ಇಲ್ಲ. ನನ್ನ ಮಾತು ಎಂದೂ ಸುಳ್ಳಾಗದು. ಹೇ ಯೋಗಿವರ್ಯ, ಕೇಳು. ರೋಗದಲ್ಲಿ ನರಳುತ್ತಿರುವ ರೋಗಿಯು ಕುಪಥ್ಯವನ್ನು ಬಯಸಿದರೆ ವೈದ್ಯನು ಅವನಿಗೆ ಕೊಡುವುದಿಲ್ಲ.
ಹಾಗೆಯೇ ನಾನೂ ಕೂಡ ನಿನಗೆ ಹಿತವನ್ನೇ ಮಾಡಲು ನಿಶ್ಚಯಿಸಿರುವೆನು ಎಂದು ಹೇಳಿ ಭಗವಂತನು ಅಂತರ್ಧಾನನಾದನು. ಭಗವಂತನ ಮಾಯೆಗೆ ವಶರಾದ ನಾರದರು ಶ್ರೀಹರಿಯ ಮಾತಿನ ಅಂತರಾರ್ಥವನ್ನು ಗ್ರಹಿಸದೇ ಹೋದರು. ಬಳಿಕ ನಾರದ ಮಹರ್ಷಿಗಳು ಕೂಡಲೇ ಸ್ವಯಂವರ ಮಂಟಪಕ್ಕೆ ಹೋದರು. ರಾಜರುಗಳು ತಮ್ಮ ಪರಿವಾರ ಸಮೇತ ಅಲಂಕೃತರಾಗಿ ತಮ್ಮ ತಮ್ಮ ಆಸನದಲ್ಲಿ ಕುಳಿತಿದ್ದರು. ಮಹರ್ಷಿಯು ನನ್ನ ರೂಪವು ಎಲ್ಲರಿಗಿಂತ ಮಿಗಿಲಾದುದು, ಆ ಕನ್ಯೆ ನನ್ನನ್ನು ಬಿಟ್ಟು ಅನ್ಯರನ್ನು ಮರೆತಾದರೂ ವರಿಸಳು ಎಂದು ಮನಸ್ಸಿನಲ್ಲೇ ಹರ್ಷಪಡುತ್ತಿದ್ದರು. ಕೃಪಾನಿಧಿಯಾದ ಭಗವಂತನು ಮಹರ್ಷಿಯ ಶ್ರೇಯಸ್ಸಿಗಾಗಿ ಅವನಿಗೆ ವರ್ಣನಾತೀತವಾದ ಕುರೂಪವನ್ನು ಕರುಣಿಸಿದ್ದನು. ಆದರೆ ಇದು ಯಾರಿಗೂ ತಿಳಿಯುತ್ತಿರಲಿಲ್ಲ. ಎಲ್ಲರೂ ಅವರನ್ನು ನಾರದರೆಂದೇ ಬಗೆದು ನಮಸ್ಕರಿಸಿದರು. ಅಲ್ಲಿ ಶಿವನ ಪ್ರಮಥಗಣಗಳಲ್ಲಿ ಇಬ್ಬರು ಬಂದಿದ್ದರು. ಅವರು ಈ ರಹಸ್ಯವನ್ನೆಲ್ಲ ತಿಳಿದಿದ್ದರು. ಹಾಗಾಗಿ ಬ್ರಾಹ್ಮಣ ವೇಷಧಾರಿಗಳಾಗಿ ತಿರುಗಾಡುತ್ತಾ ಎಲ್ಲವನ್ನೂ ನೋಡುತ್ತಾ ಆನಂದ ಪಡುತ್ತಿದ್ದರು. ನಾರದರು ತಮ್ಮ ಹೃದಯದಲ್ಲಿ ರೂಪಗರ್ವವನ್ನು ಹೊತ್ತು ಕುಳಿತಿದ್ದ ಸಾಲಿನಲ್ಲಿಯೇ, ಅಂದರೆ ಆ ನಾರದರು ಕುಳಿತಿದ್ದ ಸಾಲಿನಲ್ಲೇ ಈ ಶಿವಗಣಗಳೂ ಹೋಗಿ ಕುಳಿತುಕೊಂಡವು. ವಿಪ್ರವೇಶದಲ್ಲಿದ್ದುದರಿಂದ ಅವರ ಚರ್ಯೆ ಯಾರಿಗೂ ತಿಳಿಯಲಿಲ್ಲ. ಅವರು ನಾರದರಿಗೆ ಕೇಳುವಂತೆಯೇ ವ್ಯಂಗ್ಯವಾಗಿ ಹೇಳುತ್ತಿದ್ದರು, ದೇವರು ಈತನಿಗೆ ಅದೆಂತಹ ರೂಪವನ್ನು ಕೊಟ್ಟಿರುವನು, ಇವನ ಚೆಲುವನ್ನು ಕಂಡು ರಾಜಕುಮಾರಿಯಂತೂ ಮರುಳಾಗಿ ಬಿಡುತ್ತಾಳೆ. ಈತನೇ ಹರಿ, ಅಂದರೆ ಹರಿ ಎಂದರೆ ವಿಷ್ಣುವೆಂದೂ ಅರ್ಥವಾಗುತ್ತದೆ, ಹಾಗೆ ಕಪಿ ಎಂದು ಅರ್ಥವಾಗುತ್ತದೆ. ಈತನೇ ಹರಿ ಎಂದು ತಿಳಿದು ಈಕೆ ಇವನ ಕೊರಳಿಗೆ ಮಾಲೆ ಹಾಕುತ್ತಾಳೆ. ಈಗ ನೋಡುವವರು ಹರಿ ಎಂದು ವಿಷ್ಣುವೆಂದು ಬೇಕಾದರೂ ತಿಳಿದುಕೊಳ್ಳಬಹುದು ಈ ಕಥೆಯನ್ನು ಕೇಳುತ್ತಿರುವಾಗ, ಅಥವಾ ಆತನಿಗೆ ವಾಸ್ತವದಲ್ಲಿ ಭಗವಂತನು ಅನುಗ್ರಹಿಸಿರುವ ಕಪಿರೂಪವಾದರೂ ಇರಬಹುದು. ನಾರದ ಮುನಿಗಂತೂ ಮೋಹ ನೆತ್ತಿಗೇರಿತು. ಅವನ ಮನೋಬುದ್ಧಿಗಳು ಅವನ ಕೈಯಲ್ಲಿರಲಿಲ್ಲ. ಶಿವಗಣಗಳು ನಕ್ಕಿದ್ದೂ ನಕ್ಕಿದ್ದೇ. ಮುನಿಗೆ ಅವರ ಹಾಸ್ಯ ವಿನೋದಗಳು ಕೇಳಿಸುತ್ತಿದ್ದರು. ಬುದ್ಧಿ ಭ್ರಾಂತಿಯ ಕಾರಣದಿಂದ ಅವುಗಳು ಅರ್ಥವಾಗುತ್ತಿರಲಿಲ್ಲ. ಅವರ ಮಾತನ್ನು ತನ್ನ ಪ್ರಶಂಸೆ ಎಂದೇ ತಿಳಿಯುತ್ತಿದ್ದರು. ಈ ವಿಶೇಷ ದೃಶ್ಯವನ್ನು ಯಾರೂ ನೋಡಲಿಲ್ಲ. ಕೇವಲ ರಾಜಕುಮಾರಿಗೆ ಮಾತ್ರ ಆತನಿಗಿರುವ ಕೋತಿ ಸ್ವರೂಪವು ಕಾಣಿಸಿತು. ಅವನ ವಾನರ ಮುಖವನ್ನು, ಭಯಂಕರ ಶರೀರವನ್ನು ಕಂಡೊಡನೆ ಅವಳ ಹೃದಯದಲ್ಲಿ ಕ್ರೋಧವು ಮೂಡಿತು. ರಾಜಕುಮಾರಿಯು ತನ್ನ ಸಖಿಯರೊಡನೆ ರಾಜಹಂಸದಂತೆ ನಡೆಯುತ್ತಾ ಸಭೆಯನ್ನು ಪ್ರವೇಶಿಸಿದಳು. ಆಕೆ ಕೈಯಲ್ಲಿ ವರಮಾಲೆಯನ್ನು ಹಿಡಿದುಕೊಂಡು ಎಲ್ಲ ರಾಜರನ್ನು ನೋಡುತ್ತಾ ಮುಂದಕ್ಕೆ ಸಾಗಿದಳು. ಇತ್ತ ರೂಪಗರ್ವದಿಂದ ಕುಳಿತಿದ್ದ ನಾರದರ ಕಡೆಗೆ ಆಕೆಯು ಮರೆತು ಕಣ್ಣು ಹಾಯಿಸಲಿಲ್ಲ. ನಾರದರು ಪದೇ ಪದೇ ಕುಪ್ಪಳಿಸುತ್ತಾ ತಡಪಡಿಸುತ್ತಿದ್ದರು.
ಮಾಯೆಯ ಪ್ರಭಾವವೇ ಹೀಗೆ. ತಾವು ಅತ್ಯಂತ ಸುಂದರವಾದ ಶ್ರೀಹರಿಯ ಸ್ವರೂಪವನ್ನೇ ಪಡೆದಿರುವುದಾಗಿ ನಾರದರು ಬಯಸಿದ್ದಾರೆ, ನಾರದರು ಅಂದುಕೊಂಡಿದ್ದಾರೆ. ಆದರೆ ಅತ್ತ ಶ್ರೀಹರಿಯು ಅವರಿಗೆ ಹರಿ ಅಂದರೆ ಕಪಿಯ ರೂಪವನ್ನು, ಅತ್ಯಂತ ಕುರೂಪವನ್ನು ಅನುಗ್ರಹಿಸಿ ಅವರ ಆಶಯವು ಕೈಗೂಡದಂತೆ ಮಾಡಿದ್ದಾನೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.